ನಮಸ್ತೆ ಫ್ರೆಂಡ್ಸ್, ನಾನು ಈಗ ತೋಟದ ಕಡೆ ಹೋಗ್ತಾ ಇದ್ದೇನೆ. ತೋಟದಲ್ಲಿ ಒಂದು ಮರ ಉಂಟು ನೋಡಿ. ಈ ಮರ ದೊಡ್ಡ ಮರ ಉಂಟು, ಅದು ಕಾಣ್ತಾ ಇಲ್ಲ ನಿಮಗೆ. ಆ ಮರದಲ್ಲಿ ಒಂದು ಬೀಜ ಆಗ್ತದೆ. ಆ ಬೀಜದಿಂದ ನಾವು ಮೊದಲು ಏನು ಮಾಡ್ತಾ ಇದ್ದೆವು ಅಂತ ಹೇಳಿದರೆ ಆಟ ಆಡ್ತಾ ಇದ್ದೆವು. ನೋಡಿ, ಬೀಜವನ್ನು ತೋರಿಸ್ತೇನೆ ನೋಡಿ. ಒಂದೊಂದು ಬೀಜ ಉಂಟು, ಅದು ಆಚೆ ಈಚೆ ಬಿದ್ದ ಕಾರಣ ಅದನ್ನು ಒಂದೊಂದು ಇಡ್ತಾ ಇದ್ದೇನೆ ನೋಡಿ. ಅದು ಜಾಸ್ತಿ ಸಿಗಲಿಲ್ಲ, ಯಾಕೆಂತ ಹೇಳಿದರೆ ಎಲ್ಲ ಹುಲ್ಲಿದ್ದ ಕಾರಣ ಈಗ ನಮಗೆ ಸಿಗುವುದು, ಹುಡುಕುವುದು ತುಂಬ ಕಷ್ಟ ಆಗ್ತದೆ. ಅಲ್ಲಿ ಸರಿಯಾದ ಜಾಗದಲ್ಲಿ ಬಿದ್ದ ಬೀಜವನ್ನು ನಾನು ಎಕ್ತಾ ಇದ್ದೇನೆ ನೋಡಿ. ಆ ಮರ ಇರೋದಷ್ಟು ದೂರ ಉಂಟು ನೋಡಿ, ಆದರೆ ಆ ಬೀಜಗಳು ಒಣಗಿದಾಗ ತುಂಬ ರಟ್ಟಿ ದೂರ ಬೀಳ್ತದೆ. ಇಷ್ಟು ಸಿಕ್ಕಿದೆ ನನಗೆ. ಇದಕ್ಕೆ ನಾವು ಮಂಜುಟಿ ಅಂತ ಹೇಳ್ತೇವೆ, ಬೇರೆ ಹೆಸರು ಇರ್ಬೋದು, ಹಾಗಂದ್ರೆ ನಾವು ಇದನ್ನು ಮಂಜುಟಿ ಅಂತ ಹೇಳ್ತಿದ್ದೆವು. ನೋಡಿ, ಇದರಿಂದ ನಾವು ಚೆನ್ನೆಮಣೆ ಅಂತೇಳಿ ಆಟ ಆಡ್ತಿದ್ದೆವು. ನಾವು ಸಣ್ಣ ಇರುವಾಗ ಇದರಿಂದವೇ ಆಟ ಆಡ್ತಿದ್ದದ್ದು. ಯಾಕೆಂತೇಳಿ ನಮ್ಮ ಕಾಲದಲ್ಲಿ ಮೊಬೈಲ್ ಅಂತೇಳಿ ಇರಲಿಲ್ಲ. ಹಾಗಂತೇಳಿ ಮೊಬೈಲಲ್ಲಿ ಆಟ ಆಡಲಿಕ್ಕೂ ನಮಗೆ ಗೊತ್ತೇ ಇರ್ತಿಲ್ಲ, ಮೊಬೈಲನ್ನು ಯೂಸ್ ಮಾಡಲಿಕ್ಕೆ ಗೊತ್ತಿರಲಿಲ್ಲ. ಈಗಿನ ಮಕ್ಕಳೆಲ್ಲ ಮೊಬೈಲಲ್ಲೇ ಆಟ ಆಡುವಂಥ ಪರಿಸ್ಥಿತಿ ಬಂದಿದೆ. ಇಂಥ ಎಲ್ಲ ಆಟಗಳು ಅವರಿಗೆ ಗೊತ್ತೇ ಇರಲಿಕ್ಕಿಲ್ಲ. ನೋಡಿ, ಇಂತಹ ಆಟವನ್ನೆಲ್ಲ ಮಕ್ಕಳಿಗೆ ಹೇಳಿಕೊಡಿ. ಮೊಬೈಲನ್ನು ಕೊಡಬೇಡಿ, ಯಾಕೆ ಅಂತ ಹೇಳಿದರೆ ಮೊಬೈಲಿಂದ ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಮತ್ತೊಂದು ಅವರು ಜ್ಞಾನ ಕೂಡ ಕಡಿಮೆ ಆಗ್ತದೆ, ಓದುವ ಕಡೆ ಅವರಿಗೆ ಗಮನ ಕೊಡುವುದಿಲ್ಲ. ಮತ್ತು ಇಂಥ ಆಟ ಆಡಿದರೆ ಅವರ ಒಂದು ಬುದ್ಧಿಗೂ ಕೆಲಸ ಕೊಟ್ಟ ಹಾಗೆ ಆಗ್ತದೆ, ಮತ್ತು ಅವರನ್ನು ಪ್ರೋತ್ಸಾಹಿಸಿದಾಗೂ ಆಗ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.